ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 2024ರಲ್ಲಿ ಜನವರಿಯಲ್ಲಿ ಆಗುವ ಕುಂಭರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಭೂಮಿ ಧನಪ್ರಾಪ್ತಿಗಳಾಗುವಂತಹ ಯೋಗ ಬಹಳ ಚೆನ್ನಾಗಿದೆ. ಎಷ್ಟು ಪ್ರಯತ್ನ ಮಾಡಿದ್ರೆ ಅಷ್ಟು ಒಳ್ಳೆಯ ಶುಭ ಲಾಭಗಳಾಗ್ತದೆ. ಮತ್ತು ವಿವಾಹಾದಿಗಳಿಗಂತೂ ಬೇಗ ಕೂಡಿ ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ಮದುವೆ ವಿಚಾರದಲ್ಲಿ ಬಹಳ ಬೇಗ ಅನುಕೂಲವಾಗ್ತದೆ. ಧರ್ಮದ ಆಸಕ್ತಿ ಹೆಚ್ಚುತ್ತದೆ. ದೇವರ ಬಗ್ಗೆ ವಿಶೇಷವಾದ ಒಂದು ಜ್ಞಾನ ಬರ್ತದೆ, ಅದು ಮಾಡಿ ಭಾಳ ಒಳ್ಳೆಯದದು. ನಿಮಗೆ ಬರೋದೇ ಕಷ್ಟ ಬಂದಿದೆ, ಅದನ್ನು ಯೂಸ್ ಮಾಡಿಕೊಳ್ರಿ. ಮತ್ತು ಸರ್ಕಾರದ ಸಹಾಯ ದೊರೆಯುತ್ತದೆ. ಸರ್ಕಾರ ಕೆಲಸ ಮಾಡ್ತಂದ್ರೆ ಸ್ವಲ್ಪ ಸಹಾಯಗಳೆಲ್ಲ ಸಿಗ್ತದೆ. ಫೈನಾನ್ಸಿಯಲಿ ಒಂದು ವ್ಯವಹಾರಗಳಲ್ಲಿ ಭಾಳ ಅನುಕೂಲ ಸಿಗುತ್ತೆ. ಸರ್ಕಾರದವರಿಂದ ಕೆಲಸವನ್ನು ಮಾಡ್ಕೋಬೋದು. ಧರ್ಮ ಕಾರ್ಯಗಳಿಗೆ ದಾನ ಧರ್ಮ ಮಾಡುವಂತಹ ಬುದ್ಧಿ ಬರ್ತದೆ, ಮಾಡಿ, ಇದು ಒಳ್ಳೆಯದು ವಿಶೇಷ. ಏಕೆ ಜನ್ಮಶನಿ ಕೂತಿರ್ತಾನೆ. ಧರ್ಮ ಕಾರ್ಯದಲ್ಲಿ ಹೆಚ್ಚು ಆಸಕ್ತಿ ಮಾಡಿರಿ, ಭಾಳ ಒಳ್ಳೆ ಫಲವನ್ನು ಕೊಡ್ತಾನೆ. ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತದೆ, ಭಾಳ ಜಾಗೃತರಾಗಿರಿ. ಯಾವುದೇ ಕಾರಣಕ್ಕೂ ಭಾಳ ಕಷ್ಟ ಅದು. ಆಸ್ತಿ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ಕುಟುಂಬದಲ್ಲಿ ಸ್ವಲ್ಪ ಅಂತಃಕಲಹಗಳು, ಒಳ್ಳೊಳಗೆ ಜಗಳಗಳಾಗ್ತದೆ, ಒಳ್ಳೊಳಗೆ ಮಾತುಕತೆಗಳಾಗ್ತದೆ. ಸ್ವಲ್ಪ ಹುಷಾರಾಗಿರಿ, ಜಾಸ್ತಿ ರೆಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಮಾತೆಲ್ಲ ಸ್ವಲ್ಪ ನಿಷ್ಠೂರ, ನೀವೆಲ್ಲ ನಿಷ್ಠೂರ ಮಾತ್ರ ಸ್ಟ್ರೈಟ್ ಮಾತಾಡ್ತೀರಿ, ಸ್ಟ್ರೈಟ್ ಫಾರ್ವರ್ಡಿಗೆ ಮಾತಾಡ್ತೀರಿ. ನಿಮ್ಮದೇ ಸರಿ ನಾನೇ ಸರಿ ಅಂತ ಹೋಗೋದು ಜಾಸ್ತಿ, ಸ್ವಲ್ಪ ಅದು ಬಿಡಬೇಕು ಕುಂಭರಾಶಿಯವರು, ಬಿಟ್ಟರೆ ಅನುಕೂಲವಾಗುತ್ತದೆ. ಮತ್ತು ಸಂತಾನ ಅಪೇಕ್ಷೆಗಳಿಗೆ ಅಷ್ಟು ಒಳ್ಳೆಯ ಕಾಲ ಅಲ್ಲ, ಅಷ್ಟು ಒಳ್ಳೆಯ ಫಲ ಬರೋದಿಲ್ಲ ಅವರಿಗೆಲ್ಲ. ಮತ್ತು ಆರೋಗ್ಯ ವಿಚಾರಕ್ಕೆ ಹೋದಾಗ ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಬೆನ್ನಿಗೆ ಸಂಬಂಧಪಟ್ಟಿದ್ದು, ಭುಜ, ಕತ್ತುಗಳಲ್ಲಿ ಭಾಳ ತೊಂದರೆ ಆಗ್ತದೆ. ಭಾಳ ಹುಷಾರಾಗಿರಬೇಕು ಕುಂಭರಾಶಿಯವರು ಈ ತಿಂಗಳಲ್ಲಿ. ಆರೋಗ್ಯದಲ್ಲಿ ಭಾಳ ಗೇಟ್ ಮಾಡ್ಕೊಂಬಿಡ್ತೀರಿ, ಭಾಳ ಕಷ್ಟ. ಮತ್ತು ಸ್ವಲ್ಪ ಏನೋ ಭಯ ಈ ತಿಂಗಳಲ್ಲಿ, ಏನು ಮಾಡೋಕ್ಕೂ ಏನಾಗುತ್ತೋ ಹೇಗಾಗುತ್ತೋ ಭಯ ಬರ್ತದೆ. ಅಷ್ಟು ಭಯ ಪಡೋ ಅವಶ್ಯಕತೆ ಇರೋದಿಲ್ಲ, ನೋಡ್ಕೊಂಡು ಕೆಲಸ ಮಾಡಿ. ಮತ್ತು ಅವ್ಯವಹಾರಗಳಿಗೆ ಎಂಟ್ರಿ ಆಗಬೇಡ್ರಿ. ಕಾನೂನು ವಿರುದ್ಧವಾದ ಕೆಲಸಗಳನ್ನು ಮಾಡುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ದಯವಿಟ್ಟು ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಆ ಅವ್ಯವಹಾರದಿಂದ ನಿಮ್ಗೆ ಭಾಳ ಮುಂದಿನ ಜೀವನದಲ್ಲಿ ಅನುಭವಿಸ್ಬೇಕಾಗ್ತದೆ, ಅದು ತಡ್ಕೊಳ್ಳಿಕ್ಕಾಗೋದಿಲ್ಲ, ಅಂಥ ಏಟು ಕೊಡ್ತದೆ. ಹಾಗಾಗಿ ಅವ್ಯವಹಾರಗಳಲ್ಲಿ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಉದ್ಯೋಗಸ್ಥರಂತೂ ವಿಶೇಷ ಹೋಗಬೇಡಿ. ಯಾಕಂದರೆ ಉದ್ಯೋಗಸ್ಥರಿಗೆ ಉದ್ಯೋಗಗಳೇ ಹೋಗುವಂಥ ಚಾನ್ಸಸ್ ಜಾಸ್ತಿ, ಉದ್ಯೋಗನೇ ಸಿಗೋದಿಲ್ಲ ನಿಮಗೆ, ಸಸ್ಪೆಂಡ್ ಆಗ್ಲಾಗ್ಬಿಡ್ತೀರಿ. ಭಾಳ ಹುಷಾರಾಗಿ ಕೆಲಸವನ್ನು ಮಾಡಿ. ಸ್ವಲ್ಪ ಅನ್ನೆಸರಿ ಖರ್ಚು ಜಾಸ್ತಿ ಇರುತ್ತೆ ಈ ತಿಂಗಳ, ಬೇಡವಾದ ಖರ್ಚುಗಳು ಜಾಸ್ತಿ, ಸ್ವಲ್ಪ ಕಡಿವಾಣ ಹಾಕಿ. ಮಿತ್ರರಿಂದ ತೊಂದರೆ ಆಗುತ್ತದೆ ಮತ್ತು ಮೋಸ ಜಾಸ್ತಿ ಆಗ್ತದೆ. ಸ್ನೇಹಿತರಲ್ಲಿ ಭಾಳ ನಂಬಿಕೆ ದ್ರೋಹ ಆಗ್ಬಿಡ್ತದೆ. ಹಾಗಾಗಿ ಸ್ನೇಹಿತರನ್ನು ಮಾತಾಡಬೇಕಾದ್ರೆ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು ನೋಡಿಕೊಂಡು ಕೆಲಸವನ್ನು ಮಾಡಿರಿ. ಮಕ್ಕಳ ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರಾಗ್ತದೆ, ಭಾಳ ಹುಷಾರಾಗಿರಬೇಕು ಮಕ್ಕಳ ವಿಚಾರದಲ್ಲಿ. ಮತ್ತು ದೂರದ ಪ್ರಯಾಣ, ಹೊರದೇಶಕ್ಕೆ ಹೋಗುವಂಥ ಯೋಗ ಚೆನ್ನಾಗಿದೆ. ಹೊರದೇಶಕ್ಕೆ ಅವರ ಸ್ಟೇಟ್ಗಳಿಗೆ ಹೋಗಿ ಮಾತಾಡಿ ನೋಡಿಕೊಂಡು ಕೆಲಸ ಕಾರ್ಯ ಮಾಡುವಂಥ ಚಾನ್ಸ್ ಚೆನ್ನಾಗಿದೆ, ಅದರಿಂದನೂ ಒಳ್ಳೆ ಲಾಭ ಆಗ್ತದೆ. ಮತ್ತು ಹಿರಿಯರ ಮೂಲಕ ಒಳ್ಳೆ ಪತ್ರ ವ್ಯವಹಾರ, ನಿಮ್ಮ ಹೆಸರಿಗೆ ಆಸ್ತಿ ಮಾಡುವಂತಹದ್ದು ಹಿರಿಯರು ಮಾಡ್ತಾರೆ ಈ ತಿಂಗಳಲ್ಲಿ.
ನಿಮಗೇನಾದ್ರು ಆಸ್ತಿಗಳು ಬರಬೇಕಾಗಿದ್ದರೆ ಹಿರಿಯರಿಂದ ಅವರು ಈ ತಿಂಗಳಲ್ಲಿ ಪತ್ರ ವ್ಯವಹಾರವನ್ನು ಮಾಡಿ ನಿಮಗೆ ಲಾಭ ಬರುವಂತೆ ಮಾಡ್ತಾರೆ. ಅದು ಬಹಳ ಒಳ್ಳೆಯದು. ಮತ್ತು ಒಳ್ಳೆಯ ಅಧಿಕಾರ ಪ್ರಾಪ್ತಿಯಾಗ್ತದೆ. ಈ ಸಲ ಉದ್ಯೋಗಸ್ಥರಿಗೆ ಒಳ್ಳೆ ಅಧಿಕಾರ ಪ್ರಾಪ್ತಿ, ಆದರೆ ನಿಮ್ಮ ಅಹಂಕಾರವೇ ನಿಮ್ಮನ್ನು ಕೆಡಿಸ್ಬಿಡ್ತದೆ. ಸೊ ಅದು ಕೆಳಗೆ ಇಳಿದೋಗ್ತದೆ, ಹೆಸರು ಬರೋದೇ ಇಲ್ಲ. ಅಷ್ಟು ಅದಕ್ಕೆ ಹುಷಾರಾಗಿರಿ. ನಿಮಗೆ ಎಷ್ಟು ದುಡ್ಡು ಕೊಡಬೇಕು, ಎಷ್ಟು ಬರಬೇಕು, ಅದು ಸಾಕಷ್ಟು ಬಂದೇ ಬರ್ತದೆ. ಆದರೆ ಅನ್ನೆಸರಿ ವ್ಯವಹಾರದಲ್ಲಿ ಯಾವುದೇ ಕಾರಣಕ್ಕೂ ಮುಂದೆ ಹೊರಿಬೇಡ್ರಿ. ನಿಮ್ಮ ಎಫರ್ಟ್ ಚೆನ್ನಾಗಿದೆ, ನಿಮ್ಮ ಕೆಲಸ ಕಾರ್ಯ ಚೆನ್ನಾಗಿ, ಸ್ವಲ್ಪ ಶ್ರದ್ಧೆಯಿಂದ ಮಾಡಿ, ಅಶ್ರದ್ಧೆಯಿಂದ ಮಾಡಬೇಡಿ. ಯಾರಿಗೋ ವಹಿಸೋಕೆ ಹೋಗಬೇಡಿ, ಆಲಸ್ಯ ಮಾಡಬೇಡಿ. ಹಾಗಾಗಿ ಆಲಸ್ಯ ಬಿಟ್ಟರೆ ನಿಮ್ಗೆ ಒಳ್ಳೆಯ ಅನುಕೂಲ ಆಗ್ತದೆ. ಮತ್ತು ದುಷ್ಟವರ್ತನೆ ಭಾಳ ಮಾಡೋಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ದುಷ್ಟವರ್ತನೆ ಮಾತ್ರ ಯಾರಲ್ಲೂ ತೋರ್ಸೋಕೆ ಹೋಗಬೇಡಿ. ನಿಮ್ಮ ಸೋದರ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಒಳ್ಳೆ ಅಭಿವೃದ್ಧಿ ಆಗ್ತಾರೆ ಈ ತಿಂಗಳಲ್ಲಿ. ಅವರು ಒಂದು ಅನುಕೂಲ ಚೆನ್ನಾಗಿದೆ. ಸಹಾಯ ಮಾಡಿ, ಅವ್ರಿಗೇನು ಬೇಕೋ ಹೆಲ್ಪ್ ಮಾಡಿ, ಅವರಿಂದನೂ ಒಳ್ಳೆ ಹೆಸರು ಕೀರ್ತಿ ಬರುತ್ತೆ ನಿಮಗೆ, ಉಳಿಸ್ಕೊಳ್ಳಿ. ಮತ್ತು ಹೊರದೇಶದಲ್ಲಿ ಉಳಿಯುವಂಥ, ಪರಸ್ಥಳ ವಾಸ ಮಾಡುವಂತಹ ಯೋಗ ಚೆನ್ನಾಗಿದೆ. ಹೊರಗಡೆ ಬಿಸ್ನೆಸ್ಗೆ ಹೋಗ್ತೀರಾ, ಉದ್ಯೋಗಕ್ಕೆ ಹೋಗ್ತೀರಾ, ಮತ್ತು ಒಂದು ಸ್ನೇಹ ಸಂಬಂಧಕ್ಕೆ ಹೋಗಿ ಬರ್ತೀರಾ, ಅಲ್ಲಿ ಸ್ಥಿರವಾಗಿರುತ್ತೆ, ಭಾಳ ಅನುಕೂಲವಾಗಿ, ಭಾಳ ಒಂದು ಖುಷಿ ಭಾಳ ಜೋರಾಗಿರುತ್ತೆ ನಿಮ್ಮ ಜೀವನದಲ್ಲಿ. ಅದು ಸ್ವಲ್ಪ ನೀವು ಅಹಮ್ಮನ್ನು ಬಿಡಬೇಕಾದ್ರೆ, ಅಹಂಕಾರದಿಂದ ನಿಮ್ಮ ಬಂಧು ಬಳಗನ, ಸ್ನೇಹಿತರನ್ನ ಎಲ್ಲರನ್ನ ಕಳ್ಕೊತೀರಿ ಈ ತಿಂಗಳಲ್ಲಿ. ಅಹಂಭಾವ ಬಿಟ್ಟುಬಿಡಿ, ಎಲ್ಲರ ಜೊತೆ ಒಂದಾಗಿ ಮುಂದುವರಿರಿ, ಭಾಳ ಅನುಕೂಲವಾದ ಚಾನ್ಸಸ್ಸು. ಮತ್ತು ವೆಹಿಕಲ್ ಓಡಿಸುವಂಥವ್ರು ಭಾಳ ಹುಷಾರಾಗಿರಬೇಕು. ಸ್ವಲ್ಪ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಸು, ಅಪಘಾತಗಳು ಹೆಚ್ಚಾಗ್ತದೆ. ಹಾಗಾಗಿ ಭಾಳ ಯಾಕೆ ಬೋನ್ಸ್ ಗೇಟ್ ಹಾಕೋ ಚಾನ್ಸ್ ಜಾಸ್ತಿ ಇದೆ. ಹಾಗಾಗಿ ಗಾಡಿ ವಾಹನ ಚಾಲನೆ ಮಾಡುವಂಥವ್ರು ಭಾಳ ಜಾಗೃತರಾಗಿರಬೇಕು. ಇದು ಭಾಳ ಅನುಕೂಲ. ಯಾಕೆ ದೇವರು ಕೊಡೋ ಕಾಲದಲ್ಲಿ ಚೆನ್ನಾಗಿರಬೇಕು. ನಿಮ್ಮ ಆರೋಗ್ಯ, ಆಯುಸ್ಸು ನೀವು ನೋಡ್ಕೋಬೇಕು. ಹೆಂಗಂದ್ರೆ ನಂಗೆ ರೆಫ್ಯೂಸ್ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ಮೃತ್ಯುಂಜಯ ಹೋಮವನ್ನು ತಪ್ಪದೇ ಮಾಡಬೇಕಾಗ್ತದೆ. ಮೃತ್ಯುಂಜಯ ಶಾಂತಿ ಅತ್ಯವಶ್ಯಕವಾಗಿರ್ತದೆ. ಇದರಿಂದ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಆಗ್ತವೆ. ಯಾರು ಮೃತ್ಯುಂಜಯ ಶಾಂತಿ ಮಾಡ್ತಾರೋ ಅಂಥವರಿಗೆ ಈ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಕೆಡುಕಾಗೋದಿಲ್ಲ. ಯಾರು ಮಾಡೋದಿಲ್ಲ ಅವರಿಗೆ ಕಟ್ಟಿಟ್ಟ ಬುತ್ತಿ ಏಟು. ಅದರಿಂದ ಪ್ರತಿಯೊಬ್ಬರು ಕುಂಭರಾಶಿಯವರು ಆದಷ್ಟು ಮಹಾರುದ್ರದೇವರ, ನರಸಿಂಹದೇವರ ಸ್ತೋತ್ರವನ್ನು, ಮೃತ್ಯುಂಜಯ ಜಪವನ್ನು ಮಾಡಿ ಬಹಳ ಒಳ್ಳೆಯದಾಗ್ತದೆ. ನಮಸ್ಕಾರ.